ಏನ್ ಜುಟ್ಟಿದು? ಏನ್ ಜುಟ್ಟು ಕೆಲ್ಸ? ಯಾರು ಹಿಂಗ್ ಮಾಡಿದ್ ನಿನ್ ಜುಟ್ಟಿಕ್ಕಿದ್ದು? ಓಯ್, ಮದುವೆ ರೆಡಿ ಆದಾಗ ರೆಡಿ ಆಗ್ಬಿಟ್ಟು ಬಂದ್ಬಿಡಿ. ನೋಡಿ ನೀವು.
ಬಾಪಿ ಓಯ್.
ನೋಡಿದ್ರೆ ನಮ್ಮ ಅಮ್ಮ ಹಾಗೆ ತುತ್ತು ಮಾಡಿ ಬಾಯಿಗೆ ತಿನ್ನಿಸ್ತಾ ಇತ್ತು. ನಾವು ಆರಾಮಾಗಿ ಒಂದೊಂದು ತಟ್ಟೆ ಊಟ ಮಾಡ್ತಾ ಇದ್ವು ಓಪನ್ ಮಾಡಿಕೊಂಡು. ನಮ್ಮ ಕ್ಯೂಟಿ ಇವಾಗ ತಿನ್ಸಕ್ಕೆ ಹೋದ್ರೆ ಬಾಯೇ ಬಿಡೋದಿಲ್ಲ.
ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ರಜಾ ಇತ್ತು ಅಂದ್ಬಿಟ್ಟು ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ದೆ. ಸೊ ಈ ಗಿಡ ಮರೋರು ಸೌಂಡ್ ಮಾಡಿದ್ರಲ್ವ, ಏನದು ಅಂತ ಆಚೆ ಬಂದು ನೋಡಿದ್ರೆ ಸೊ ಗಿಡಗಳು ನೋಡಿದ ತಕ್ಷಣವೇ ಇಷ್ಟ. ಅದು ಎಲ್ಲ ಗಿಡಗಳು ಚೆನ್ನಾಗಿದ್ವು. ಅವ್ರನ್ನ ನಿಲ್ಲಿಸ್ಬಿಟ್ಟು ಹಾಗೆ ಒಂದೆರಡು ಗಿಡಗಳನ್ನ ತಗೊಂಡೆ. ಎಸ್ಪೆಷಲಿ ನನ್ನ ಫೇವ್ರೆಟ್ ಪಿಂಕ್ ಕಲರ್ ರೋಸ್ ಬಂದಿತ್ತು. ಸೊ ಅದು ಹೂವು ಬಿಟ್ಟಿರೋದು ನೋಡ್ಬಿಟ್ಟೆ ಅದನ್ನು ತೊಗೊಂಬಿಟ್ಟೆ, ಸಖತ್ ಇಷ್ಟ ಆಯಿತು ಅದು. ಹಾಗೇನೆ ಒಂದು ದಾಸವಾಳ ಗಿಡ ರೆಡ್ ಕಲರ್ ತೊಗೊಂಡೆ. ಸೊ ಇದರಲ್ಲಿ ನಾನು ಹೇಗೆ ಗಿಡಗಳನ್ನ ನೋಡಿ ತೊಗೊತೀನಿ ಅಂದರೆ, ರೋಸ್ ಗಿಡ ಎಸ್ಪೆಷಲಿ ಮೊಳಕೆಗಳು ಚೆನ್ನಾಗಿ ಹೊಡೆದಿರಬೇಕು, ಇಲ್ಲಾಂದರೆ ಅವು ಬರಲ್ಲ. ಸೊ ಈ ಥರ ಮೊಳಕೆಗಳೆಲ್ಲ ಒಂದು ಎರಡು ಮೂರು ಕಡೆ ಹೊಡೆದಿದೆ ಅಂದರೆ ಸೊ ಆ ಗಿಡ ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ಒಂದು ಸ್ವಲ್ಪ ದೊಡ್ಡ ಪಾಟಿಗೆ ಹಾಕಿದರೆ ಗಿಡ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಇದು ಲಾಸ್ಟ್ ಇಯರ್ ತೊಗೊಂಡಿದ್ದು, ಒಳ್ಳೆ ಹೂ ಬಿಡ್ತಾ ಇದೆ. ಸೊ ಎಲ್ಲ ಗಿಡಗಳು ಅಷ್ಟೇ ನಮ್ಮ ಮನೆ ಹತ್ರ ದಾಸವಾಳ ಗಿಡ ಎಲ್ಲದೂ ಒಂದೊಂದು ಹೂ ಬಿಡುತ್ತೆ. ಬಟ್ ನಂದೇನಂದರೆ ಹೂವು ಕುಯ್ಯಲ್ಲ, ಹಾಗೆ ಬಿಟ್ಟಿರ್ತೀನಿ. ಸೊ ಅದು ನನಗೆ ಇಷ್ಟ. ಹೂವು ಕುಯ್ದಿಲ್ಲ ಅಂದರೆ ಆಲ್ಮೋಸ್ಟು ರೋಸ್ ಆದರೆ ಒಂದು ಟೆನ್ ಡೇಸ್ ಗಿಡದಲ್ಲೇ ಇರುತ್ತೆ. ಅದು ಉದುರೋಗೋವರೆಗೂ ಕುಯ್ಯೋದಕ್ಕೆ ಹೋಗಲ್ಲ ನಾನು. ಅದಾದಮೇಲೆ ಸೊ ನಮ್ಮ ರಿಲೇಟಿವ್ ಮನೆಯಲ್ಲಿ ಗಣೇಶ ಹೋಮ ಇಟ್ಕೊಂಡಿದ್ರು. ಸೊ ಅವರು ಬೆಳಗ್ಗೆನೇ ಇಟ್ಕೊಂಡಿದ್ರು ಫೈವ್ ತರ್ಟಿಗೆ. ಅಷ್ಟೊತ್ತಿಗೆ ಹೋಗೋಕ್ಕಾಗಲ್ಲ ಅಂದರೂ ಸ್ವಲ್ಪ ಲೇಟಾಗಿ ಹೋಗೋಣ ಅಂದ್ಬಿಟ್ಟು ಕುಂಕುಮ ತೊಗೊಬರೋಣ ಅಂದ್ಬಿಟ್ಟು ನಾನು ರೆಡಿ ಆದೆ ಹೋಗೋದಕ್ಕೆ ಅಂತ. ಅನಿ ಕೂಡ ರೆಡಿ ಆಗಿದ್ರು. ಸೊ ಬೆಳಗ್ಗೆನೇ ಹೋಗೋದಕ್ಕೆ ಅನಿ ಪಾಪ ಅವರಿಗೆ ನಿದ್ದೆ ಆಗಲ್ಲ. ಸೊ ನೈಟ್ ಶಿಫ್ಟ್ ಹೋಗ್ಬಿಟ್ಟು ಬರೋದಲ್ವ, ಸೊ ಅವ್ರಿಗೆ ನಿದ್ದೆ ಚೆನ್ನಾಗಾಗಲಿ ಅಂದ್ಬಿಟ್ಟು ಎಬ್ರಿಸೋಕೆ ಹೋಗಿಲ್ಲ ಅವ್ರು ಎದ್ಮೇಲೆ. ಸೊ ನಾನು ರೆಡಿಯಾಗಿ ಬಾಸು, ನಾನು, ಅನಿ ಮೂರು ಜನ ಹೊರಟ್ವು.
ಕ್ಯೂಟಿ ವೃದ್ಧಿ ಮನೆ ಹತ್ರನೇ ಇದ್ರು ಅವರು. ಸೊ ಎಲ್ಲರೂ ಬೈಕಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ನಾವು ಮೂರು ಜನ ಮಾತ್ರ ಹೋದ್ವು. ಅವರು ಇವತ್ತು ಬರೋ ಸಿಚುವೇಶನಲ್ಲೂ ಇರಲಿಲ್ಲ, ಏಕೆಂದರೆ ನಮ್ಮ ಏರಿಯಾದಲ್ಲಿ ಇವತ್ತು ಗಣೇಶ ವಿಸರ್ಜನೆ ಇತ್ತು. ಹಾಗಾಗಿ ಅಲ್ಲಿ ಡ್ಯಾನ್ಸ್ ಅಂತೆ ಅಲ್ಲಿ ಓಡಾಡಿಕೊಂಡು ಅವ್ರ ಫ್ರೆಂಡ್ಸ್ಗಳ ಜೊತೆ ಸೇರ್ಕೊಂಡಿದ್ರು. ಓಕೆ ಬಿಡು, ಅವರು ಆರಾಮಾಗಿರ್ತಾರೆ ಅಂದ್ಬಿಟ್ಟು ನಮ್ಮ ಪಕ್ಕದ ಮನೆ ನಮ್ಮ ಅತ್ತಿಗೆಗೆ ಹೇಳ್ಬಿಟ್ಟು ಸೊ ನಾವು ಮೂರು ಜನ ಅಷ್ಟೇ ಹೊರಟು. ಮನೆಯಿಂದ ಹೊರಡೋ ಅಷ್ಟೊತ್ತಿಗೆ ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿತ್ತು. ಸೊ ಅನಿ ಬೇಗ ಇದ್ದಿದ್ದರಿಂದ ರೈಸ್ ಸಾಂಬಾರಿತ್ತು, ಬೇಡ ಅಂತ ಹೇಳಿದರು. ಹಾಗಾಗಿ ಅವ್ರಿಗೆ ಹೊಟ್ಟೆ ಹಸಿತೈತೆ, ನಾನು ಹೋಟೆಲಲ್ಲಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂದರು. ಸರಿ ಅಂದ್ಬಿಟ್ಟು ನಮ್ಮನೆ ನಿಯರೇ ಆನ್ the way hotel ಇದೆ, ಸೊ ಮಂಜುನಾಥ ಗ್ರ್ಯಾಂಡ್ ಅಂತ, ಅಲ್ಲಿಗೆ ಹೋದ್ವು. ನಮ್ಮ ಬಾಸು ಹೋಟೆಲ್ಗೆ ಏನಾದ್ರು ಹೋದ್ರೆ ಏನು ತಿಂತಾನೋ ಬಿಡ್ತಾನೋ, ಬಟ್ ಎಲ್ಲ ಬೇಕು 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 ಅಂತಾನೆ. ಸೊ ಅದನ್ನೇ ಅಲ್ಲಿ ಯಾವ್ದು ಬೇಕೋ ನಿನಗೆ ಅಂದರೆ, ಸೊ ನನಗೆ ಇದು ಬೇಕು ಇದು ಬೇಕು ಅಂತ ಹೇಳ್ತಾ ಇರ್ತಾನೆ. ಆದರೆ ಅವನೇನು ತಿನ್ನಲ್ಲ. ತಿನ್ನೋದೊಂದು ಹೋಟೆಲಲ್ಲಿ ಅಂದರೆ ದೋಸೆ, ಸೊ ಖಾರ ಯಾವುದಿರಲ್ಲ ಆ ಥರ, ಮತ್ತು ಜ್ಯೂಸು ಜ್ಯೂಸ್ ಅಂತೂ ಬೇಕು ಅಂತ ಕೇಳ್ತಾನೆ. ಸೊ ಅದನ್ನೇ ತೋರಿಸ್ತಾ ಇದ್ದಾರೆ, ನನಗೆ ಜ್ಯೂಸ್ ಬೇಕು ಅಂತ. ಆದರೆ ಅವನಿಗೆ ಹೊರಗಡೆ ಎಲ್ಲ ನಾವು ಫ್ರೆಶ್ ಜ್ಯೂಸ್ ಮಾಡ್ತಾರಲ್ಲ ಅದಾದರೂ ಕೊಡ್ಸೋಕೆ ಹೋಗೋದಿಲ್ಲ, ಐಸ್ ಎಲ್ಲ ಜಾಸ್ತಿ ಆಗ್ತಾರೆ ಅಂತ ಮನೇಲೇ ಮಾಡ್ಕೊಡ್ತೀನಿ. ಸೊ ಇಲ್ಲಿ ಆ್ಯಂಬಿಯನ್ಸ್ ಕೂಡ ಚೆನ್ನಾಗಿತ್ತು ನೋಡಿ, ಇಲ್ಲಿ ಬುದ್ಧ ಇಟ್ಟಿದ್ದಾರೆ, ಚೆನ್ನಾಗಿತ್ತು. ಬಾಸು ಅದು ನೋಡ್ಬಿಟ್ಟು, ಅಮ್ಮ ನೋಡಿ ಇಲ್ಲಿ ಯಾರೋ ನೀರು ಆನ್ ಮಾಡಿಬಿಟ್ಟು ನೀರೆಲ್ಲ ವೇಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದ. ಸೊ ಅದನ್ನೇ ಅವನು ಅವನ ಭಾಷೆಯಲ್ಲಿ ಅವನು ಹೇಳ್ತಾ ಇರ್ತಾನೆ. ಅವನೊಂಥರ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ, ಈ ನಡುವೆ ಒಂದಷ್ಟು ಮಾತಾಡ್ತಾ ಇರ್ತಾನೆ, ಬಾಯಂತೂ ಸುಮ್ಮನೆ ಇರೋದಿಲ್ಲ. ಸೊ ಸಣ್ಣ ಆ ಆ ಅಂದು ನಮಗೆ ತಲೆನೋವು ಬರ್ಬೇಕು ಅಷ್ಟು ಮಾತಾಡ್ತಾ ಇರ್ತಾನೆ. ಬಟ್ ಒಂದೊಂದ್ಸಲ ಕೇಳೋದಕ್ಕೆ ಕ್ಯೂಟಾಗಿರುತ್ತೆ, ಬಟ್ ಅತಿಯಾಗಿ ಮಾತಾಡ್ತಾ ಇದ್ರೆ ಅದೊಂಥರ ಇರಿಟೇಟ್ ಆಗಿಬಿಡುತ್ತೆ ಕೆಲಸ ಮಾಡ್ಬೇಕಾರೆಲ್ಲ ಮಾಡ್ತಾಯಿದ್ರೆ. ಸೊ ಫೈನಲಿ ಅನಿ ಬಂದ್ಬಿಟ್ಟು ಅವ್ರು ಎಲ್ಲಿ ಹೋದ್ರೂ ಜಾಸ್ತಿ ತೊಗೊಳೋದು ಅಂದರೆ ಡಿಪ್ಪಿಂಗ್ ಇಡ್ಲಿ ವಡ ತೊಗೊತಾರೆ. ಸೊ ನಮ್ಗಿಷ್ಟ ಆಗಲ್ಲ. ನಾನು ಹೋಟೆಲ್ಗೆ ಹೋಗೋದೇ ರೇರು, ಅದರಲ್ಲೂ ವೆಜ್ ತಿನ್ನೋಕೆ ಹೋಗೋದು ರೇರು. ನಾನ್ ವೆಜ್ ಅಂದರೆ ಹೋಟೆಲ್ಗೆ ಹೋಗ್ತೀನಿ, ಬಟ್ ವೆಜ್ಜಿಗೆ ನಂಗೆ ಇಷ್ಟ ಆಗಲ್ಲ ಹೋಟೆಲ್ಗೆ ಹೋಗೋಕ್ಕೆ. ಸೊ ಅದರಲ್ಲಿ ಈ ಥರ ಬೆಳಗಿನ ಬ್ರೇಕ್ಫಾಸ್ಟ್ ಇದನ್ನೆಲ್ಲ ನಾನು ಅಷ್ಟೊಂದು ಇಷ್ಟಪಡಲ್ಲ ಹೋಟ್ಲಲ್ಲಿ. ಬಟ್ ಬಾಸುಗೆ ದೋಸೆ ಇಷ್ಟ ಆಗುತ್ತೆ, ಹಾಗಾಗಿ ಸೊ ಅವನಿಗೆ ದೋಸೆ ತಿನ್ಸೋಣ, ಅವನೇನು ಒಂದೋ ಎರಡೋ ತಿಂತಾರೆ, ಅದು ಮಿಕ್ಕಿದ್ದು ನಾನೇ ತಿಂತೀನಿ ಅಂದ್ಬಿಟ್ಟು ದೋಸೆ ಆರ್ಡ್ರ್ ಮಾಡಿಕೊಂಡೆ. ಸೆಟ್ ದೋಸೆ ಒಂದು ಹೊರಗಡೆ ಬಂದಾಗ ತಿಂತೀನಿ, ಇನ್ನು ಯಾವುದು ನಾನು ಇಷ್ಟಪಟ್ಟು ತಿನ್ನೋಕೆ ಹೋಗಲ್ಲ. ಪಲಾವ್ ಗಿಲಾವ್ ಅದೆಲ್ಲ ಮನೇಲಿ ನಾನು ಮಾಡೋದೇ ಚೆನ್ನಾಗಿರುತ್ತೆ, ಹಾಗಾಗಿ ಹೋಟ್ಲದಲ್ಲೇ ನಾನು ಅಷ್ಟೊಂದು ಇಷ್ಟಪಡೋಕೆ ಹೋಗಲ್ಲ. ಬಟ್ ನಾನ್ ವೆಜ್ಜಲ್ಲಿ ಇಷ್ಟ ಆಗುತ್ತೆ ಹೋಟೆಲ್ದು ಫುಡ್ಡು.
ಹ್ಮ್ ಏನ್ ಬೇಕು? ಆ ಚಾಕ್ಲೇಟು ಸರಿಯಾಗಿ ಕೊಡು. ಏನಾದ್ರೂ ಒಂದು ಅದ್ ತಿನ್ನಲ್ಲ ನೀನು ಬಾಸು, ತಿನ್ನಲ್ಲ ನೀನು ಅದನ್ನೆಲ್ಲ.
ಸೊ ಹಾಗೇನೆ ಆನ್ the way ಹೋಗ್ಬೇಕಾದ್ರೆ ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ತೊಗೊಳೋಣ ಅಂತ ಅಲ್ಲೇ ಒಂದು ನಿಯರ್ ಬೇಕ್ರಿಗೆ ಹೋಗಿ ಸೊ ಕ್ಯೂಟಿಗೆ ಸ್ವಲ್ಪ ಸ್ನ್ಯಾಕ್ಸ್ನ ತೊಗೊಂಡ್ವು.
ಹ್ಮ್
ಸೊ ಅಲ್ಲಿಂದ ಬಂದ್ಬಿಟ್ಟು ಸೊ ನಮಗೆ ಅಡ್ರೆಸ್ ಗೊತ್ತಿರಲಿಲ್ಲ, ಅವರು ಮನೆ ಚೇಂಜ್ ಮಾಡಿದ್ರು. ಸೊ ಮನೆ ಇವಾಗ ಯಾವುದ್ರಲ್ಲಿದ್ದಾರೆ ಅದ್ರ ಅಡ್ರೆಸ್ ಗೊತ್ತಿರಲಿಲ್ಲ.
ಅಲ್ಲೋಡಲ್ಲಿ ಬಂದ್ಲು ಪ್ರಕೃತಿ.
ಹಾಗಾಗಿ ನಾವು ಅಕ್ಕ ಮಗನ ಕರೆಸ್ಬಿಟ್ಟು ಸೊ ಅವರು ಮನೆ ಅಡ್ರೆಸ್ನ ತೋರಿಸಿದ್ರು.
ಹರ್ಷಿಕಾ ಬಂದಿಲ್ಲ.
ಸೊ ಮನೆ ಹತ್ರ ಬಂದು ಇವರು ಅನಿಯವರ ತಮ್ಮನ ಮಗಳು.
ಹರ್ಷಿಕಾ ನಿದ್ದೆ ಮಾಡ್ತಾ ಇದ್ಲು, ಸಂಡೇ ಅಲ್ವಾ ಅದಕ್ಕೆ.
ಸೊ ದೊಡ್ಡ ಮಗಳು, ಇನ್ನೊಬ್ಳು ಚಿಕ್ಕ ಮಗಳು ಇರ್ತಾಳೆ, ಬರ್ತಾಳೆ ಇರಿ ಅವಳದು.
ಅದು ಮುಗೀತಾ ಪೂಜೆ? ಇದೇನು ಜುಟ್ಟು, ಏನ್ ಜುಟ್ಟಿದು, ಏನ್ ಜುಟ್ಟು ಎಲ್ಲಿ ತೋರ್ಸು? ಯಾರು ಹಿಂಗ್ ಮಾಡಿದ್ ನಿನ್ ಜುಟ್ಟಿಕ್ಕಿದ್ದು? ಅಯ್ಯೋ ಕನ್ಸು ನೋಡಿ ಇಲ್ಲಿ ಹೆಂಗ್ ರೆಡಿ ಆಗಿದ್ದಾಳೆ ಅಂತ ಜುಟ್ಟಿ ಇಟ್ಕೊಂಡು. ಅಲ್ಲ ಜುಟ್ಟು ನೋಡೋಣ ಹೆಂಗೈತೆ ಅಂತ.
ಹೂವ ನೋಡೋದು.
ಹ್ಮ್ ಎರಡು ಜುಟ್ಟಿಗೂ ಕರೆಕ್ಟಾಗಿರ್ತವ್ರೆ. ಚೆನ್ನಾಯ್ತ? ಹೌದಾ, ಚೆನ್ನಾಯ್ತಾ ನಿಮ್ಮ ಹೊಸ ಮನೆ? ಹಾ ಇದೇನಾ? ತೋರ್ಸು ನಂಗೆ ಹೆಂಗೈತೆ ನೋಡ್ತೀನಿ. ಮಾಡಿದ್ರ ಸ್ಪೆಷಲ್?
I photo ಇಡ್ಬೇಡ, ಹೋಗ, ನಾನು ತಲೆ ಬಸಿಲ್ಲ.
ಓ ಮದುವೆ ರೆಡಿ ಆದಾಗ ರೆಡಿ ಆಗ್ಬಿಟ್ಟು ಬಂದ್ಬಿಡಿ.
ಹ್ಞೂ, ರೆಡಿ ಆಗೋದು ಬೇಡ, ನೀವೆಲ್ಲ ಎಷ್ಟು ರೆಡಿ ಆಗೋದು, ನಾನು ರೆಡಿ ಆಗ್ಕೊಡ್ತೇನೋ?
ನೋಡಿ ನೀವು ಹೊಸ ರೇಷ್ಮೆ ಸೀರೆ ಉಟ್ಕೊಂಡು.
ಹ್ಞೂ, ಬೇಕಾ ಕೊಡ್ತೀನಿ.
ಹಾಂ ಏನು ಸ್ಪೆಷಲ್?
ಬಸ್ ಅಂತ ಇಲ್ಲಿ ಬಾಸು ಕಿಕ್ಕಿಲ್ಲ ಬೊಟ್ಟು ಬೋಸು ಬಾಸು.
ಇಟ್ಟಿಸ್ಕೋಗಪ್ಪ, ಇ- ಹೋಗ, ಇಟ್ಟಿಸ್ಕೋಗಲಿ.
ಏ ಕನ್ಸು, ಆ ಕಡೆ ಕರ್ಕೊಂಡು ಹೋಗ್ಬೇಡ. ಬಿಸಿ ಐತಪ್ಪ ಅದು.
ಏಯ್ ಏ ವಾಸು, ಬರ ಇಲ್ಲಿ.
ಚಿಕ್ಕಮ್ಮ ಹತ್ರ ಹೋಗಿ ಇಟ್ಟಿಸ್ಕೋ. ಬಸ್ಸು ಬಟ್ಟೆ ಇಟ್ಸ್ಕೋಗ್ ಮಗ್ನೆ.
ಎಲ್ಲೂ ಓಡಕತ್ತೀನ? ಹಾಂ, ಬಟ್ಟೆ ಇಸ್ಕೊ. ಹಾಂ, ಎಲ್ಲ ಓಡ್ತಾನೆ.
ಕರೆಕ್ಟ್ ಆಯ್ತಿದೆ.
ನಾವು ಹೋಗೋ ಅಷ್ಟರಲ್ಲಿಗೆ ಪೂಜೆ ಎಲ್ಲ ಮುಗ್ದಿತ್ತು. ಸೊ ಪೂಜೆ ಮುಗಿದು ಐನವರೆಲ್ಲ ಹೋಗಿದ್ರು. ಜಸ್ಟ್ ಅದ್ರದ್ದು ಕುಂಕುಮ ಪ್ರಸಾದ ಎಲ್ಲ ತೊಗೊಂಡು ದೇವ್ರದ್ದು. ಸೊ ಅವ್ರು ಬೇರೆ ಮನೆಗೆ ಶಿಫ್ಟ್ ಆಗಿದ್ರು. ಅಲ್ಲಿ ಪೂಜೆ ಮಾಡಿಸ್ಬೇಕು ಗಣಹೋಮನ ಅಂತ ಹೇಳಿದಕ್ಕೆ ಅವರು ಸಿಂಪಲ್ ಆಗಿ ಮನೆಯಲ್ಲೇ ಗಣಹೋಮನ ಮಾಡಿಸಿದ್ರು ಐನವ್ರನ್ನ ಕರೆಸಿ. ಸೊ ಹಾಗೆ ನಾವು ಸ್ವಲ್ಪ ಹೊತ್ತಿದ್ದು ಹಾಗೇನೆ ಅಲ್ಲೇ ಊಟ ಕೂಡ ಮುಗಿಸ್ಕೊಂಡು ಸೊ ಮೊಸರನ್ನ ಪುಳಿಯೋಗರೆ ಹಾಗೆ ಕೇಸರಿ ಭಾತ್ ಮಾಡಿದ್ರು ಪೂಜೆಗೆ ಅಂತ. ಸೊ ಅದನ್ನು ಬಾಸುಗೂ ತಿನ್ನಿಸ್ಬಿಟ್ಟು ನಾನು ತಿಂದೆ. ಅನೇ ಆಲ್ರೆಡಿ ತಿಂದ್ಬಿಟ್ಟು ಎದ್ಬಿಟ್ಟು ಹೋಗಿದ್ರು. ನಾನು ಇವ್ರಿಗೆ ತಿನ್ಸೋದಕ್ಕೆ ಒಂದಷ್ಟು ಟೈಮ್ ಬೇಕು, ಹಾಗಾಗಿ ಲೇಟಾಗಿ ತಿಂದ್ಬಿಟ್ಟು ಹಾಗೆ ತಲೆ ಬಾಚಿಸ್ಕೊಳ್ಳೋಣ ಅಂದ್ಬಿಟ್ಟು ಬಾಚಿಸ್ಕೊತಾ ಇದ್ದೆ. ಇವರು ಸಾಗರ್ ಜಡೆ ಚೆನ್ನಾಗಿ ಹಾಕ್ತಾರೆ. ನಾನು ಫಸ್ಟ್ ಟೈಮ್ ನನ್ನ ಕೂದಲಿಗೆ ಸಾಗರ್ ಜಡೆ ಹಾಕಿಸ್ಕೊತಾ ಇರೋದು. ಸೊ ಅವ್ರು ಚೆನ್ನಾಗಿ ಹಾಕ್ತಾಯಿದ್ರು. ಕ್ಯೂಟಿಗೆಲ್ಲ ಅಲ್ಲಿ ಊರಲ್ಲಿ ಬಿಟ್ಟಿರ್ತಿದ್ದಲ್ವ, ಅವಾಗೆಲ್ಲ ಹಾಕಿರ್ತಾಯಿದ್ರು. ಅದಕ್ಕೆ ಅದು ನನಗೆ ಇಷ್ಟ ಆಗ್ಬಿಟ್ಟು ಇವತ್ತು ಅವ್ರ ಕೈಲೇನೆ ಪಾಪ ಬ್ಯುಸಿ ಇದ್ರು ಅವ್ರಿಗೆ ಜಡೆ ಹಾಕೊಡ್ತಾಯಿದ್ರು. ಸೊ ಸಾಗರ್ ಜಡೆ ಫಸ್ಟ್ ಟೈಮ್ ನಾನು ಹಾಕ್ಕೊಂಡಿದ್ದು, ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂದು ಸ್ವಲ್ಪ ಫೇಸ್ ರೌಂಡ್ ಫೇಸ್ ಅಲ್ವಾ, ಸೊ ಕೂದಲು ಸ್ವಲ್ಪ ಮುಂದೆ ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಫುಲ್ ಪೊಡಿ ಪೊಡಿ ಥರ ಕಾಣಿಸ್ಕೊತೀವಿ. ಸೊ ಫೈನಲಿ ಜಡೆ ಎಲ್ಲ ಹಾಕಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಸೈಟ್ ಹತ್ರ ಎಲ್ಲ ಹೋಗಿ ಸೊ ರಿಟರ್ನ್ ಬಂದ್ವು. ನನಗೆ ಇದು ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇದು ಮಾನ್ಯತಾ ಟೆಕ್ ಪಾರ್ಕ್ ಒಳಗಡೆ. ಸೊ ಈ ರೋಡು ನಂಗೆ ತುಂಬ ಇಷ್ಟ ಆಗುತ್ತೆ. ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್, ಮಧ್ಯದಲ್ಲಿ ಒಂಥರ ಫ್ರೀ ಆಗಿರೋ, ಯಾವುದೋ ಅಷ್ಟೊಂದು ವೆಹಿಕಲ್ಸ್ ಇರಲ್ಲ, ಕೂಲಾಗಿರುತ್ತೆ ಆ ಥರ ರೋಡು. ಹಾಗೆ ಇದು ನಾನು ತೋರಿಸ್ತಾ ಇದ್ದೀನಲ್ವ, ನಾನು ರೈಟಿಗೆ ಹೋಗ್ತಾ ಇರೋ ರೋಡ್ ಬಂದ್ಬಿಟ್ಟು ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರ ಮನೆ ರೋಡು.
ಲೆಫ್ಟ್ ಔಟ್ ಒಳಗಡೆ ಹೋದ್ರೆ ತಾನೇ ಶಿವರಾಜ್ ಕುಮಾರ್ ಮನೆ.
ಸೊ ಇಲ್ಲಿಂದ ಒಂದು ಒಂದು ಎರಡು ಮೂರು ಮೀಟರ್ ಒಳಗಡೆ ಅವ್ರ ಮನೆ ಇರುತ್ತೆ. ಸೊ ನಾನು ಒಂದು ಎರಡು ಮೂರು ಸಲ ಜಸ್ಟ್ ಗೇಟ್ ಹತ್ರ ಹೋಗಿದ್ದೀವಿ ಅಷ್ಟೇ ನೋಡೋದಕ್ಕೆ ಅಂತ. ಬಟ್ ನಂಗೆ ತುಂಬಾ ಇಷ್ಟ ಈ ರೋಡ್ ಅಂದರೆ. ಅದಾದಮೇಲೆ ಮನೆಗೆ ಬಂದ್ವು. ಸೊ ಮನೆಗೆ ಬಂದ ತಕ್ಷಣನೇ ಕ್ಯೂಟಿ ದೇವ್ರ ಪ್ರಸಾದ ಎತ್ಕೊಂಬಂದಿದ್ರು. ಸೊ ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಒಂದು ಫೋರ್ ತರ್ಟಿ ಆಗಿತ್ತು.
ಹ್ಮ್
ಸೊ ಅದಾದಮೇಲೆ ಸಂಜೆ ಪ್ರಸಾದ ಪಲಾವ್ ಕೊಟ್ಟಿದ್ರು, ಕ್ಯೂಟಿ ಎತ್ಕೊಂಬಂದು. ನಾವು ನಾವು ಹೋದ ತಕ್ಷಣವೇ ಅವರು ಕೂಡ ಎತ್ಕೊಂಬಂದಿದ್ರು. ಸೊ ಅವ್ರಿಗೆ ತಿನ್ನಿಸ್ಬಿಟ್ಟು ಸೊ ನಾನು ಸ್ವಲ್ಪ ತಿಂದು ಕುತ್ಕೊಂಡಿದ್ದೆ. ನಮ್ಮ ಬಾಸಿಗೆ ಹಾಲು ಬೇಕು ಅಂದ.
ಕೋಟೆ ಬಿಟ್ಟರೆ ಮೇನ್ ರೋಡ್ ಬರ್ತದೆ.
ಸೊ ಬೆಳಗ್ಗೆ ಒಂದು
ಅದೇ ಅಲ್ಲೆಲ್ಲ ರಿಂಗ್ ರೋಡ್
ಕುಡಿ.
ಕುಡ್ದಿದ್ದವನು
ತೋರಿಸ್ತಾ ಇದ್ರಲ್ಲ
ಯಾರು?
ಮನೇಲಿದ್ದಾನೆ ಅಂದರೆ ಒಂದು ತ್ರೀ ಟೈಮ್ಸ್ ಅವನಿಗೆ ಹಾಲು ಬೇಕೇ ಬೇಕು,
ಇತ್ತ ಅತ್ತಿತ್ತಾಗ ಆ
ಆಯ್ತಾ? ಬಿಸಿ ಐತೆ ಇವಾಗ?
ಬೆಳಗ್ಗೆ, ಮಧ್ಯಾಹ್ನ, ಸಂಜೆ.
ಮುಂದೆ ಇರೋರು ಇವಾಗ ರೋಡ್ ಬಿಟ್ಕೊಂಡು
ಹಾಂ
ಅದು ಹಾಲು ಸುಮ್ಮನೆ ಕುಡಿತಾನ, ಅವನ ಆ್ಯಕ್ಟಿಂಗ್ಗಳು
ಹೋಗ್ಬೇಕು.
ರೋಡ್ ಬಿಟ್ಕೊಂಡು ಹೋಗ್ಬೇಕು ಮೋರಿ ತಾಲೂಕು
ಎಷ್ಟಿರುತ್ತೆ ನೋಡಿ ಹಾಗೇನೆ.
ಹಾಂ
ಹೇಳಕ್ಕಾಗಲ್ಲ. ಅವೆಲ್ಲ ಡೆವಲಪ್ಮೆಂಟ್ ಆಗಿ ಇದು ಮಾಡಬೇಕು.
ಹಾಂ ಕುಡಿ
ಅದೇ ಅದು
ನೋಡು,
ಕುಡಿ ಇವಾಗ.
ಇದಾದ್ಮೇಲೆ
ನೋಡಿಲ್ಲ ಇವಾಗ ಬರೇ ಬರೇ ಜಮೀನು ನೋಡಲ್ಲಿ.
ಹಾಂ ಕುಡಿ ಇವಾಗ. ಏನು
ಅದೇ ಬರೀ ಜಮೀನು.
ಬೇರೆ ಒಂದು ಒಂದು ಬಿಲ್ಡಿಂಗು ಇಲ್ಲ.
ಇವಾಗ ಬಿಸಿ ಅಂದ್ರೆ ಒಂದ್ಸಲ, ತಣ್ಣಗಂದ್ರೆ ಒಂದ್ಸಲ.
ಕತ್ಲು ಎಲ್ಲರೂ ಕಣ್ಣಿಕ್ಲ ಅಲ್ಲಿದ್ರೆ ಅಲ್ಲಿ ಕಾಣಿಸ್ಕೊಡುತ್ತೆ ಬಿಲ್ಡಿಂಗು.
ನೀವು ಕುಡ್ದಿಲ್ಲ ಅಂದ್ರೆ ಹೊಡೆದಾಕ್ಬಿಡ್ತೀನಿ ಅಷ್ಟೇ. ಸುಮ್ಮನೆ ಕುಡಿ. ಅವಾಗಲೇ ತಣ್ಣಗೆ ಕೊಟ್ಟಿರೋದಕ್ಕೆ ಬಿಸಿ ಮಾಡ್ಕೊಡು, ಒಂದು ಸುಟ್ಟೋಗ್ಬೇಕು, ನಾವು ಸುಟ್ಟೋಗೋದು ಕುಡಿತೀನಿ ಅಂದೆ.
ಬಿಲ್ಡಿಂಗ್ಗಳೆಲ್ಲ ಮತ್ತೆ ಕಾಣಿಸ್ತವೆ, ಈ ಕಡೆ ಕಾಣಿಸ್ತವೆ.
ಕುಡಿ ಇವಾಗ. ನಾಟಕಗಳು ಆಡ್ತೀಯಾ ಗಳಿಗೊಂಥರ ನೋಡಿ.
ಹ್ಮ್.
ಬಿಸಿ ಮಾಡ್ಕೊಡು ಅಂದ್ರಲ್ಲಿ ಇವಾಗ ನೋಡಿದ್ರೆ ಬಿಸಿ ಐತೆ, ನಾನು ಕುಡಿಯೋದಿಲ್ಲ ಅಂತ ಇದ್ದೇನೆ.
ಏಯ್, ಇವಾಗ ಏನಂತೆ ನೀನ್ ಬಿಸಿ ಮಾಡ್ಕೊಂಬಂದ್ ಕೊಡು ಅಂತ ಹೇಳ್ದೆ ತಾನೇ? ಕುಡಿ.
ಆ್ಯಕ್ಟಿಂಗ್ಗಳು ನೋಡು ಹೆಂಗೆ ಇಷ್ಟದಕ್ಕೆ ಎಷ್ಟು ಆ್ಯಕ್ಟಿಂಗ್ ಕಲ್ತಾನೆ.
ಆ ಇವಾಗ ಎಷ್ಟು ಗಂಟೆ ತಿಂತೀಯ ನೀನು? ನೀ ತಣ್ಣಗಿದ್ರೆ ತಣ್ಣಗೈತೆ ಬಿಸಿ ಮಾಡ್ಕೊಡು ಅಂತಂತೆ. ಇವಾಗ ಬಿಸಿ ಮಾಡ್ಕೊಂಬಂದ್ ಕೊಟ್ಟಿರ್ತಾನೆ, ಕುಡಿ.
ಹಾಂ ಕುಡಿಯೋತೋಳ ಬಿಸಿ ಬಿಸಿ ಕುಡಿತೀನಿ ಅಂದಲ್ಲ, ನಂಗೆ ಬಿಸಿ ಬಿಸಿ ಬೇಕು ಅಂತ.
ಹೋಗ್ ಕುಡಿ.
ಮತ್ತಿನ್ನೇನು ಬೇಕು?
ಬಿಸಿ ಬಿಸಿ ಬೇಡ ನನಗೆ.
ಮತ್ತೆ ತಣ್ಣಗಿರ್ಬೇಕಾ?
ಇವಾಗ ತಣ್ಣಗಿರೋದೆ ಕೊಟ್ರಲ್ಲ, ಯಾಕೆ ಕುಡಿಲ್ಲ?
ಗಳಿಗೊಂಥರ ಅವತಾರ ಆಡ್ತೀಯಾ?
ಕುಡಿತೇನೆ.
ಹ್ಞೂ ಬೇಬಿ.
ಸೊ ಅಲ್ಲಿಂದ ಬಂದಾದಮೇಲೆ ಒಂದಷ್ಟು ಬಟ್ಟೆಗಳಿದ್ದು ಅದೆಲ್ಲ ಫೋಲ್ಡ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಸಂಜೆ ವಿಡಿಯೋನ ಕಂಟಿನ್ಯೂ ಮಾಡಿದೆ. ಇವತ್ತು ನಮ್ಮ ಏರಿಯಾದಲ್ಲಿ ಇಪ್ಪತ್ತಾರನೇ ವರ್ಷದ ಗಣೇಶ ಇಟ್ಟಿದ್ರಲ್ವ, ಸೊ ಅದನ್ನು ಇವತ್ತು ವಿಸರ್ಜನೆ ಮಾಡ್ತಾಯಿದ್ರು. ಸೊ ಅಲ್ಲಿ ಹೋದ್ವು ನಾವು.
ಸೊ ಹಾಗೇನೆ ಸಾಂಗ್ ಎಲ್ಲ ಹಾಕಿದ್ರು ನಮ್ಮ ಕ್ಯೂಟಿ ವೃದ್ಧಿ, ಹಾಗೆ ಕ್ಯೂಟಿ ಫ್ರೆಂಡ್ಸ್ ಎಲ್ಲ ಫುಲ್ಲು ಡ್ಯಾನ್ಸು. ಸೊ ನಮ್ಮ ವೃದ್ಧಿಗೆ ಡ್ಯಾನ್ಸ್ ಅಷ್ಟೊಂದು ಬರುತ್ತೆ ಅಂದ್ರೂ ಅವಳಿಗೆ ನಾಚಿಕೆ, ಅವರೆಲ್ಲ ಏನು ಅನ್ಕೊತಾರೆ ನೋಡಿದ್ರೆ ಅನ್ನೋ ಥರ ನಾಚಿಕೆ. ಅವಳನ್ನ ಅದಕ್ಕೆ ಸೆಂಟ್ರಿಗೆ ಹಾಕ್ಬಿಟ್ಟು ಜಸ್ಟ್ ಇವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ನಮ್ಮ ಕ್ಯೂಟಿಗಂತೂ ಡ್ಯಾನ್ಸ್ ಮಾಡೋದೊಂದು ಸಖತ್ ಇಷ್ಟ. ಇವಾಗ ಗಣೇಶ ಇಟ್ಟಾಗಿಂದನೂ ಸಂಜೆ ಟೈಮು ಸೊ ಇವ್ರ ಫ್ರೆಂಡ್ಸ್ ಒಂದು ಗ್ರೂಪ್ ಇದೆ, ಅವರೆಲ್ಲ ಹೋಗಿ ಅಲ್ಲಿ ಗಣೇಶ ಹತ್ರ ಡ್ಯಾನ್ಸ್ ಮಾಡೋದು. ಸೊ ಹಾಗೆ ಇಲ್ಲಿ ಅವರು ಕ ಅಂದರೆ ಮೀನ್ಸ್ ಏನೋ ಸೌಂಡು ಇದರಲ್ಲಿ ಮಾ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಿದ್ದು. ಸೊ ಹಾಗಾಗಿ ನಾನು ಕಂಪ್ಲೀಟಾಗಿ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಇನ್ನು ಸಾಂಗ್ ಹಾಕಿದರೆ ಕಾಪಿರೈಟ್ ಇಶ್ಯೂ ಬರುತ್ತೆ ಅಂದ್ಬಿಟ್ಟು ಸೊ ಮ್ಯೂಟ್ ಮಾಡಿದ್ದೀನಿ. ಸೊ ಗಣೇಶ ಹತ್ರದಿಂದ ಬಂದ್ಬಿಟ್ಟು ಸೊ ಫುಡ್ ಆರ್ಡ್ರ್ ಮಾಡಿದ್ದೆ.
ಎಕ್ಸ್ಕ್ಯೂಸ್
ಸೊ ಅಷ್ಟೊತ್ತಲ್ಲಿ ಇನ್ನೇನು ಅಡುಗೆ ಮಾಡೋದು ಅಂದ್ಬಿಟ್ಟು ಝೊಮ್ಯಾಟೊದಿಂದ ಫುಡ್ ಆರ್ಡ್ರ್ ಮಾಡಿದ್ದೆ. ಸೊ ಇವಾಗ ಏನಂದರೆ ನಾನ್ ವೆಜ್ ತಿನ್ನೋ ಆಪ್ಷನ್ ಇಲ್ಲ, ಗಣೇಶ ಇಟ್ಟಿದ್ರಲ್ವ, ಹಾಗಾಗಿ ವೆಜ್ನೇ ಬುಕ್ ಮಾಡ್ಕೊಂಡಿದ್ದೆ ಝೊಮ್ಯಾಟೊದಲ್ಲಿ.
ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಬನ್ನಿ.
ಸೊ ಅವರೆಲ್ಲರೂ ಮಲ್ಕೊಂಡಿದ್ರು, ಆಗ ಕ್ಯೂಟಿನೂ ಕೂಡ ಸುಸ್ತಾಗಿ ಬಂದ್ಬಿಟ್ಟು ಮಲ್ಕೊಂಡಿದ್ರು. ಸೊ ನಾನು ಬುಕ್ ಮಾಡಿಬಿಟ್ಟು ವೆಯ್ಟ್ ಮಾಡ್ಕೊಂಡಿದ್ದೆ. ಸೊ ಅವ್ರು ಬಂದಾಗ ತೊಗೊಳ್ಬೇಕಲ್ಲ ಅಂತ. ಅವ್ರಿಗೆ ಅಡ್ರೆಸ್ ಗೊತ್ತಾಗ್ದೇ ಪಕ್ಕದ ಮನೆಗೆ ಹೋಗ್ಬಿಟ್ಟು ಕೊಡ್ತಾಯಿದ್ರು. ಆಲ್ರೆಡಿ ನಾನು ಆನ್ಲೈನ್ ಪೇಮೆಂಟ್ ಬೇರೆ ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ಆಮೇಲೆ ಹೋಗಿ ಆಚೆ ನಿಂತ್ಕೊಂಡು ಕರ್ ಕರೆದ್ಬಿಟ್ಟು ಇಸ್ಕೊಂಡೆ.
ಸೊ ಅಲ್ಲಿಂದ ಬಂದು ಗಣೇಶ ವಿಸರ್ಜನೆಯಿಂದ ಬಂದ್ಬಿಟ್ಟು ಹಾಗೆ ಮಲ್ಕೊಂಡ್ಬಿಟ್ಟಿದ್ದೀನಿ. ತಲೆ ಫುಲ್ಲು ನೋವ್ತಾ ಇತ್ತು, ನಿದ್ದೆ ಮಾಡಿಬಿಟ್ಟಿದ್ದೀನಿ, ಹೊಟ್ಟೆ ಬೇರೆ ಹಸಿವಾಗ್ತಾಯಿತ್ತು. ಸೊ ಅಲ್ಲೇನೋ ಮಲ್ಕೊಂಡಿದ್ದಾರೆ, ಅವರು ಸ್ವಲ್ಪ ಟಯರ್ಡ್ ಆಗಿದ್ರು ಅಂತ. ಅದಕ್ಕೆ ಇವಾಗ ಝೊಮ್ಯಾಟೊದಿಂದ ಫುಡ್ ಆರ್ಡ್ರ್ ಮಾಡಿದೆ. ನಂಗೆ ಇವಾಗ ಅಡುಗೆ ಮಾಡೋಕ್ಕೂ ಮೂಡಿರಲಿಲ್ಲ ಇವತ್ತು, ಅದಕ್ಕೆ ಬೇಡ ಅಂದ್ಬಿಟ್ಟು ಅದೇ ಮಾಡಿಬಿಟ್ಟು ಅದು ಬರೋದಕ್ಕೆ ವೆಯ್ಟ್ ಮಾಡೋಕ್ಕಾಗ್ದೇ ಮಲ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇವಾಗ ಎಬ್ರಿಸ್ಬೇಕು. ಈ ಕಡೆ ಕ್ಯೂಟಿ ಎಲ್ಲಿ ಕಾಣಿಸ್ತಾ ಇಲ್ಲ, ಸರಿ. ಇಲ್ಲಿ ನೋಡಿ, ಇಲ್ಲಿ ಸೋಫಾ ಮೇಲೆ ಮಗಳು ಮಲ್ಕೊಂಡಿದ್ದಾರೆ, ಮಂಚದ ಮೇಲೆ ಅಪ್ಪ ಮಲ್ಕೊಂಡಿದ್ದಾರೆ, ನಮ್ಮ ಬಾಸು ಹೆಂಗೆ ಮಲ್ಕೊಂಡಿದ್ದಾರೆ ಮತ್ತೆ ತೋರಿಸ್ತೀನಿ. ಬಾಸು ಸ್ವಲ್ಪ ಹುಷಾರು ಪಿಳ್ಳೆ, ಬಂದ್ಬಿಟ್ಟು ಅವ್ನ ಜಾಗದಲ್ಲಿ ಅವ್ನು ನೀಟಾಗಿ ಮಲ್ಕೊತಾನೆ. ಸೊ ಅವನು ಇಲ್ಲಿ ನೋಡಿ, ಇಲ್ಲಿ ಇವತ್ತು ಫುಲ್ಲು ಮೆಹಂದಿ ಎಲ್ಲ ಹಾಕಿಸ್ಕೊಂಡು ವಿಹಾನ್ ಬಾಸ್ ಅಂತ ಇಲ್ಲಿ ನೋಡಿ, ಇಲ್ಲಿ ಗಣೇಶ ಎಲ್ಲ ಹಾಕಿಸ್ಕೊಂಡು ಎರಡೂ ಕೈಗೂ. ನಾಳೆ ಸ್ಕೂಲ್ಗೆ ಹೋಗ್ತಾನೆ, ಅದೇನು ಮಾಡ್ತಾನೋ ಗೊತ್ತಿಲ್ಲ. ನೋಡಿ ಇಲ್ಲಿ ಫುಲ್ ಹಾಕ್ಕೊಂಡಿದ್ದಾನೆ ಮೆಹಂದಿನ. ಅದರಲ್ಲೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಈ ಕೈಯಲ್ಲಿ. ಅವ್ರಿಗೆ ಆಗ್ತಾಯಿದ್ರೆ ಸುಮ್ಮನೆ ಇರಲ್ಲ. ನಿನ್ನೆ ಗಣೇಶ ನಾನು ಬಿಡಿಸಿದ್ದೆ, ಮತ್ತೆ ಇವತ್ತು ಹೋಗ್ಬಿಟ್ಟು ನಮ್ಮ ಮೇಲ್ಗಡೆ ಮನೆ ಹುಡುಗಿ ಜೊತೆ ಬಿಡಿಸ್ಕೊಂಬಂದ್ಬಿಟ್ಟಿದ್ದೆ. ಫುಲ್ಲ ಕೋಲ್ಡ್ ಆಗ್ಬಿಟ್ಟೈತೆ, ಸೌಂಡ್ ನೋಡಿ ಗುರ್ರು ಅಂತ ಬರ್ತೈತೆ. ಅದಕ್ಕೇ ಫುಲ್ಲು ಮೈಗೆ ಎಲ್ಲ ಅಮೃತಾಂಜನ ಹಚ್ಚಿಬಿಟ್ಟು ಮಲಗಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ನೈಲ್ ಪಾಲಿಶ್ ಎಲ್ಲ ರಿಮೂವ್ ಮಾಡಿದ್ದೀನಿ, ಹೆಂಗೆ ಕಾಣಿಸ್ತಿದೆ, ಎಷ್ಟು ಖರಾಬಾಗಿ ಕಾಣಿಸ್ತಾ ಇದೆ ಅಂತ. ಯಾವಾಗಲೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಹೇಗೆ ಹೇಗೆ ಹೀಗೆ ಮಾಡಿರ್ತೀನಿ. ಇವಾಗ ನೋಡಿ ಇಲ್ಲಿ ಎಲ್ಲ ಹೆಂಗಿದೆ ಅಂತ ನನ್ನ ನೈಲ್ಸು. ಊರಿಗೆ ಹೋಗಿದ್ನಲ್ವಾ, ಎಲ್ಲ ಕ ಈ ನೈಲ್ ಕಟ್ಟಾಯಿತು, ಈ ನೈಲು ಕಟ್ಟಾಯಿತು, ಇದು ಕಟ್ಟಾಗಿತ್ತು ಅರ್ಧ ಅರ್ಧ. ಅದಕ್ಕೇ ಎಲ್ಲ ಒಂದು ಸಮ ಮಾಡ್ಕೊಬಿಟ್ಟೆ, ಚೆನ್ನಾಗಿರಲ್ಲ ಅಂದ್ಬಿಟ್ಟು.
ಕ್ಯೂಟಿ ಗಣೇಶದಲ್ಲಿ ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗಿ ಮಲ್ಕೊಂಡೈತೆ ಮಗು. ಕ್ಯೂಟಿ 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 ಬಾ, ಕ್ಯೂಟಿ ಕ್ಯೂಟಿ ಎದ್ದೇಳು ಬೇಗ, ನಿನ್ನ ಫೇವ್ರೇಟ್ ಬಂದಿದೆ, ಎದ್ದೇಳು ಬೇಗ, ಎದ್ದೇಳು ಎದ್ದೇಳಪ್ಪ, ಎದ್ದೇಳು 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 ಎದ್ದೇಳು. ಇಷ್ಟೇ ಇಷ್ಟೇ ನಮ್ಮ ಕ್ಯೂಟಿನ ಬೇಗ ಎಬ್ರಿಸ್ಬೋದು. ಎದ್ದೇಳು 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 ಬೇಗ ಎದ್ದೇಳು ಬೇಗ ಎದ್ದೇಳು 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 ರಜಾ, ನಿನ್ನ ಫೇವ್ರೇಟ್ ಬಂದಿದೆ ಅಲ್ಲಿ ನೋಡಲ್ಲಿ, ಎದ್ದೇಳು, ಊಟ ಮಾಡೋದು ಬೇಗ ಎದ್ದೇಳು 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 ಕ್ಯೂಟಿ ಎದ್ದೇಳಪ್ಪ. ನೋಡಿ ನಮ್ಮನೆ ಪಾಪ ಅವ್ರಿಗೂ ತಲೆನೋವು ಅಂದ್ಬಿಟ್ಟು ಅಮೃತಾಂಜನೆಲ್ಲ ಹಚ್ಚಿಸ್ಕೊಂಡು ಮಲ್ಕೊಂಡಿದ್ರು. ಅನೇ ಅನೇ ಬಂತೆದ್ದಳು ಅಷ್ಟೇ ನಮ್ಮನೆ ಎದ್ದು ಬರ್ತಾರೆ. ಕ್ಯೂಟಿ ಎದ್ದಳಪ್ಪ. ಯಾವುದು ಏನು ಹಾಂ ಊಟ ಮಾಡಿದ್ದಿಲ್ಲ ಎದ್ದಳು ಮಗನೇ. ಫುಲ್ಲು ಡ್ಯಾನ್ಸ್ ಇವತ್ತು ನಮ್ಮ ಕ್ಯೂಟಿ. ಹಾಕಿ ವೀಡಿಯೋದಲ್ಲಿ ಹಾಕಿರ್ತೀನಿ ನೋಡಿ, ಈಗ ಫುಲ್ಲು ಕುಣ್ದಿರೋದು. ಒಂದು ಏಯ್ಟ್ ಓ ಕ್ಲಾಕಿಂದ ten o'clock nine thirty ten ಓ ಕ್ಲಾಕ್ವರೆಗೂ ಚೆನ್ನಾಗಿ ಕುಣಿದ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ. ಕ್ಯೂಟಿ ಕ್ಯೂಟಿ ಎದ್ದೇಳು ಮಗನೇ, ಟೈಮ್ ಆಯ್ತು, ಎದ್ದೇಳು ಎದ್ದೇಳು, ಊಟ ಮಾಡ್ಬಿಟ್ಟು ಮಲ್ಕೊಡು ಅಂತ ಎದ್ದೇಳು ಎದ್ದೇಳು. ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಹೆಂಗೆ ಗೊತ್ತಾ ಫ್ರೆಂಡ್ಸ್, ಸೊ ಈ ಥರ ಮಲ್ಕೊಂಡಿದ್ರೆ ನಮ್ಮ ಅಮ್ಮ ಹಾಗೆ ತುತ್ತು ಮಾಡಿ ಬಾಯಿಗೆ ತಿನ್ನಿಸ್ತಾ ಇತ್ತು. ನಾವು ಆರಾಮಾಗಿ ಒಂದೊಂದು ತಟ್ಟೆ ಊಟ ಮಾಡ್ತಾಯಿದ್ವು ಓಪನ್ ಮಾಡಿಕೊಂಡು. ನಮ್ಮ ಕ್ಯೂಟಿ ಇವಾಗ ತಿನ್ಸೋಕ್ಕೋದ್ರೆ ಬಾಯೇ ಬಿಡೋದಿಲ್ಲ. ನಾವು ಅಮ್ಮ ಕೆಲಸದಿಂದ ಬಂದ್ಬಿಟ್ಟು ನಾವು ಮಲ್ಕೊಂಡಿದ್ರೆ ನನಗೂ ನಮ್ಮ ಮನೆಯಂಗೂ ಜ ಬಾಯಿಗೆ ಊಟ ಮಾಡ್ಬಿಟ್ಟು ಮಲಗಿಸ್ತಾ ಇದ್ವಿ, ಎಬ್ರಿಸೋಕ್ಕೆ ಹೋಗ್ತಿರ್ಲಿಲ್ಲ ನಮ್ಮನ್ನು. ಹಂಗೆ ಊಟ ಮಲಗಿತ್ತಲ್ಲೇ ಊಟ ಮಾಡಿಸ್ಬಿಟ್ಟು ನೀರು ಕುಡಿಸ್ಬಿಟ್ಟು ಹಂಗೆ ಮಲಗಿಸ್ಬಿಡೋದು. ಎದ್ದೇಳಪ್ಪ, ಇವ್ರು ನೋಡಿ ಇಲ್ಲಿ ಎಷ್ಟು ಎಬ್ರಿಸ್ಬೇಕು. ಎದ್ದೇಳಮ್ಮ ಕ್ಯೂಟಿ, ಎದ್ದೇಳು ರಜಾ,
ಹ್ಮ್ ಎಲ್ಲಿಗೆ?
ಬೂತಿನ ಎದ್ದೇಳು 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 ಬೇಗ. ಅದೇನೋ ಅಡುಗೆ ಮಾಡೋ ಮೂಡೇ ಇಲ್ಲ, ಸೊ ಗೊತ್ತಿಲ್ಲ ನನಗೆ. ಬೆಳಗ್ಗೆನೇ ಸ್ನಾನ ಮಾಡಿಬಿಟ್ರೆ ಫುಲ್ಲು ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಇವತ್ತು ಹಂಗೆ ಆಯಿತು, ಫುಲ್ಲು ತಲೆನೋವು ಅಂದರೆ ಎಂಥ ತಲೆನೋವು, ತಲೆನೋವು ಜೊತೆಗೆ ಒಂಥರ ಸುಸ್ತು, ಸಖತ್ತು ಸುಸ್ತಾಗ್ತಾಯಿತ್ತು. ಸೊ ಅಲ್ಲಿ ಪುಳಿಯೋಗರೆ ಮೊಸರನ್ನ ಎಲ್ಲ ತಿನ್ಕೊಬಂದ್ವು, ಗಣೇಶ ಹೋಮಕ್ಕೆ ಹೋಗಿದ್ವಲ್ಲ ನಮ್ಮ ರಿಲೇಟಿವ್ ಮನೇಲಿ. ಅಲ್ಲಿ ಇಲ್ಲಿ ಬಂದಾದ್ಮೇಲೂ ಕೂಡ ದೇವ್ರ ಪ್ರಸಾದ ಕ್ಯೂಟಿ ತೊಗೊಬಂದಿದ್ಲು. ಸೊ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಪ್ರಸಾದ ತಿಂದ್ವು. ಆಮೇಲೆ ಏನು ಹೊಟ್ಟೆ ಹಸಿವು ಇರಲಿಲ್ಲ. ಆಮೇಲೆ ಆಮೇಲೆ ಹೊಟ್ಟೆ ಹಸಿವಾಗ ಸ್ಟಾರ್ಟ್ ಆಯಿತು, ಒಂದು ಟೆನ್ ಓ ಕ್ಲಾಕ್ ಆಗ್ತಿದ್ದಂಗೆ. ಅದಕ್ಕೇ ನಾನು ಅಷ್ಟೊತ್ತಿನಲ್ಲಿ ಏನು ಅಡುಗೆ ಮಾಡೋದು ಅಂದ್ಬಿಟ್ಟು ಆನೇ ಸರಿ ಆರ್ಡ್ರ್ ಮಾಡ್ಕೊಬಿಡೋಣ ಬಿಡು ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದೀವಿ. ಸೊ ಇನ್ನೊಂದೇನೆಂದರೆ ನಮ್ಮ ಗಣೇಶ ಇಟ್ಟಿದ್ರಲ್ಲ, ನಾವು ನಾನ್ ವೆಜ್ಜು ಕೂಡ ತಿಂದಿರಲಿಲ್ಲ. ಸೊ ಇನ್ನು ನಾನ್ ವೆಜ್ ಏನು ಬೇಡ ಅಂದ್ಬಿಟ್ಟು ಸೊ ಫುಡ್ಡನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀವಿ. ಇವಾಗ ಊಟ ಮಾಡಬೇಕು. ಸೊ ಊಟ ಮಾಡಿ ಮತ್ತೆ ಸಿಗ್ತೀನಿ, ಇಲ್ಲಾಂದರೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿದ್ರೆ ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಹತ್ರ ಕೂಡ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ದಿನ ಸಿಗ್ತೀನಿ, ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.